ಚೇಳೂರು ನೂತನ ತಾಲೂಕಾಗಿದ್ದು ರಿಯಲ್ ಎಸ್ಟೇಟ್ ದಂಧೆಕೋರರು ತಮ್ಮ ಸ್ವಾರ್ಥಕ್ಕಾಗಿ ಆಂಧ್ರ ಗಡಿಯಲ್ಲಿ ತಾಲೂಕು ಪ್ರಜಾಸೌಧ ಕಟ್ಟಲು ಹುನ್ನಾರ ಮಾಡುತ್ತಿರುವುದನ್ನು ಖಂಡಿಸಿ ಪಕ್ಷಾತೀತವಾಗಿ ಸರ್ವ ಪಕ್ಷಗಳು, ವಿವಿಧ ಸಂಘ ಸಂಸ್ಥೆಗಳು, ರೈತಪರ ಕನ್ನಡಪರ ಸಂಘಟನೆಗಳ ಮುಖಂಡರು, ಸಾರ್ವಜನಿಕರು ಭಾನುವಾರ ಬಂದ್ಗೆ ಕರೆ ನೀಡಿದ್ದ ಚೇಳೂರು ತಾಲೂಕು ಬಂದ್ಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಯಿತು. ಪಟ್ಟಣದಲ್ಲಿ ಅಂಗಡಿ ಮುಂಗಟ್ಟುಗಳು ಸ್ವಯಂ ಪ್ರೇರಿತವಾಗಿ ಮುಚ್ಚಿದ್ದು ಯಾವುದೇ ವಾಹನಗಳು ಸಂಚಾರ ಆಗದೆ ಸ್ಥಗಿತಗೊಂಡಿತ್ತು. ಬಿಜೆಪಿ, ಜೆಡಿಎಸ್ ಪಕ್ಷಗಳ ರಾಜಕೀಯ ಮುಖಂಡರು, ಸಂಘ ಸಂಸ್ಥೆಗಳ ಮುಖಂಡರು ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆಯನ್ನ ನಡೆಸಿ ಚೇಳೂರನ್ನ ತಾಲೂಕು ಪ್ರಜಾಸೌಧ ಚೇಳೂರಿನಲ್ಲೇ ನಿರ್ಮಾಣ ಮಾಡಬೇಕೆಂದು ಘೋಷಣೆಗಳನ್ನ ಕೂಗಿ ಎಂಜಿ ವೃತ್ತದಲ್ಲಿ ಪ್ರತಿಭಟನೆಯನ್ನ ನಡೆಸಿದ್ರು. ಪ್ರತಿಭಟನೆಯಲ್ಲಿ ಬಾಗೇಪಲ್ಲಿ ಕ್ಷೇತ್ರದ ಸಮಾಜ ಸೇವಕ ಹರಿನಾಥ ರೆಡ್ಡಿ ಮಾತನಾಡಿದ್ದು, ಚೇಳೂರನ್ನ ತಾಲೂಕು ಪ್ರಜಾಸೌಧ ಚೇಳೂರಿನಲ್ಲೇ ಮಾಡಬೇಕು. ಚೇಳೂರು ತಾಲೂಕಿನ ಹನ್ನೆರಡು ಗ್ರಾಮ ಪಂಚಾಯಿತಿ ಜನತೆ ಚೇಳೂರಿಗೆ ಬಂದು ಬಸ್ ಇಳಿದು ಮತ್ತೊಂದು ಕಡೆ ಬಸ್ ಹತ್ತಿ ಪುಲಗಲ್ಲು ಕ್ರಾಸ್ನಲ್ಲಿ ಇಳಿದು ಒಂದು ಕಿಲೋಮೀಟರ್ ದೂರ ಪ್ರಯಾಣಿಸಲು ಆಟೋ ಹತ್ತಬೇಕಾಗಿದೆ. ಇದರಿಂದ ಸಮಯ, ಹಣ ನಷ್ಟ. ಯಾರೋ ದಂಧೆಕೋರರ ಮಾತಿಗೆ ಅಧಿಕಾರಿಗಳು ಮರುಳಾಗಿ ಆಂಧ್ರದಲ್ಲಿ ಕಚೇರಿಗಳ ಸ್ಥಾಪನೆ ಬೇಡ. ಹದಿಮೂರರಂದು ಬೃಹತ್ ಪ್ರತಿಭಟನಾ ರ್ಯಾಲಿ ಮಾಡುತ್ತಿದ್ದು ಸಾವಿರಾರು ಜನ ಬಂದು ಯಶಸ್ವಿ ಮಾಡಬೇಕು. ಜನರು ಮತ ಹಾಕಿ ಗೆಲ್ಲಿಸಿದ ಚುನಾಯಿತ ಪ್ರತಿನಿಧಿ ಜನಪರ ಕೆಲಸ ಮಾಡಬೇಕೆಂದು ಮನಸ್ಸಿದ್ದರೆ ಮಾಡಿ, ಜನರಿಂದ ಮತ ಪಡೆದು ಜನವಿರೋಧಿ ಕೆಲಸ ಮಾಡಬೇಡಿ. ಚೇಳೂರಿನಲ್ಲಿ ಕಚೇರಿಗಳು ಮಾಡದಿದ್ದರೆ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆಯನ್ನ ನೀಡಿದ್ರು. ಪ್ರಯಾಣಿಕರಿಗೆ ಬಸ್ಗಳು ಇಲ್ಲದೆ ನಡೆದುಕೊಂಡು ಹೋಗುತ್ತಿರುವ ದೃಶ್ಯ ಸಾಮಾನ್ಯವಾಗಿತ್ತು. ಆಂಧ್ರ ಬಸ್ಸುಗಳ ಸಂಚಾರ ಪೂರ್ಣವಾಗಿ ನಿಂತು ಹೋಗಿತ್ತು. ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಐದು ಗಂಟೆಯ ತನಕ ಬಂದ್ ಮಾಡಲಾಯಿತು. ಚೇಳೂರು ಬಂದ್ ಮಾಡಲು ಪ್ರತಿಭಟನಾಕಾರರು ಮೈಕ್ನಲ್ಲಿ ಪ್ರಚಾರ ಮಾಡಲಿಲ್ಲ, ಪ್ರತಿ ಅಂಗಡಿಗಳಿಗೂ ಹೋಗಿ ಹೇಳಲಿಲ್ಲ. ಆದರೂ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡಿದ ಪತ್ರಿಕೆಗಳ ವರದಿಗಳು ನೋಡಿ ಚೇಳೂರಿನಲ್ಲಿ ಪ್ರಜಾಸೌಧ ಆಗಲಿ ಎಂದು ಸ್ವಯಂ ಪ್ರೇರಿತವಾಗಿ ಅಂಗಡಿಗಳು ಮುಚ್ಚಿ ಸಹಕಾರ ನೀಡುತ್ತಿರುವುದಕ್ಕೆ ಪ್ರತಿಭಟನೆಯ ರೂವಾರಿ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಸಿತಿ ರೆಡ್ಡಿಪಲ್ಲಿ ಎಸ್ವೈ ವೆಂಕಟರಮಣಪ್ಪ ಅವರು ಅಂಗಡಿ ಮಾಲೀಕರಿಗೆ, ಸಾರ್ವಜನಿಕರಿಗೆ ಕೃತಜ್ಞತೆಯನ್ನ ಹೇಳಿದ್ರು. ಚೇಳೂರಿನಲ್ಲಿ ಬಂದ್ಗೆ ಸಹಕಾರ ನೀಡಬೇಡಿ, ಬಸ್ಗಳು ನಿಲ್ಲಿಸದೆ ಸಂಚಾರ ಮಾಡಿಸಿ, ಅಂಗಡಿಗಳು ತೆಗೆದು ವ್ಯಾಪಾರ ಮಾಡಲು ಹೇಳಿದ ಕಾರಣ ಕೈಗಳಿಗೆ ಅವರ ಫಲ ಫಲಿಸದೆ ಮುಖಭಂಗವಾಯಿತು. ಬಂದ್ನಲ್ಲಿ ಮುಖಂಡರಾದ ವಿಎಸ್ಎಸ್ಎನ್ ಅಧ್ಯಕ್ಷ ಜೆಪಿ ಚಂದ್ರಶೇಖರ ರೆಡ್ಡಿ, ಜೆಡಿಎಸ್ ತಾಲೂಕು ಅಧ್ಯಕ್ಷ ಎಸ್ಆರ್ ಲಕ್ಷ್ಮೀನಾರಾಯಣ, ಸಿಎನ್ ರೆಡ್ಡಪ್ಪ, ತಾಲೂಕು ರೈತ ಸಂಘ ಹಸಿರು ಸೇನೆ ಅಧ್ಯಕ್ಷ ನಾರಾಯಣಸ್ವಾಮಿ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಎಸ್ವೈ ವೆಂಕಟರಮಣ ರೆಡ್ಡಿ, ರೈತ ಸಂಘದ ಕಾರ್ಯಾಧ್ಯಕ್ಷ ಕೆಎನ್ ಸೋಮಶೇಖರ್, ಚೇಳೂರು ತಾಲೂಕಿನ ನೂರಾರು ಜನತೆ ಭಾಗಿಯಾಗಿದ್ರು. ವರದಿ ಲೋಕೇಶ್ ಪಿಬಿ, ಚೇಳೂರು ತಾಲೂಕು.
ಯಶಸ್ವಿಗೆ.
ಕಾರಣ ಚೇಳೂರಿನ ಸಮಸ್ತ ಜನರಿಗೆ ನಮಸ್ಕರಿಸ್ತೇವೆ. ಯಾಕೆಂದ್ರೆ ಈ ಬಂದು ಯಾವ ತರ ಆಗಿದೆ ಅಂತ ಈ ವಾತಾವರಣ ಎಲ್ಲರಿಗೂ ತಮ್ಮ ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಎಲ್ಲ ವ್ಯಾಪಾರಸ್ಥ ಮಿತ್ರರು, ಎಲ್ಲ ಸಂಘ ಪರಿವಾರದ ಇಲ್ಲಿ ಸೇರಿರ್ತಕ್ಕಂಥ ಸಂಘ ಪರಿವಾರದ ಮಿತ್ರರು, ನಮ್ಮ ನಾಯಕರೆಲ್ಲ ಸೇರಿ ಈ ಬಂದ್ ಕರೆ ಮಾಡಿದ್ದಾರೆ. ಯಾವುದೇ ಒಂದು ಸ್ವಯಂ ಘೋಷಿತವಾಗಿ ಯಾವೊಂದು ಅಂಗಡಿ ಮುಗ್ಗಟ್ಟು ಓಪನ್ ಮಾಡದಿರ ಈ ಬಂದನ್ನು ಯಶಸ್ವಿಗೊಳಿಸಿದ್ದಾರೆ. ಅದಕ್ಕೆ ಎಲ್ಲರೂ ಸೇರಿ ನಮಸ್ಕರಿಸಬೇಕಾಗ್ತದೆ. ಬಂಧುಗಳೇ, ಈ ಬಂದು ಕರೆ ಮಾಡಿರುವುದು ಯಾಕಂದ್ರೆ ಚೇಳೂರಿನ ಸಮ ಚೇಳೂರು ತಾಲೂಕಿನ ಸಮಸ್ತ ಜನರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಇದು ಒಂದು ಮುನ್ನೆಚ್ಚರಿಕೆ. ಅವಾಗಲೇ ನಮ್ಮ ರಾಮಕೃಷ್ಣ ರೆಡ್ಡನವರು ಹೇಳಿದಂಗೆ ಇದೇ ಸರ್ವೆ ನಂಬರ್ ನಲವತ್ತೇಳರಲ್ಲಿ ಒಂಬತ್ತು ಎಕರೆ ಪ್ರಜಾಸೌಧ ಕಟ್ಟಡವನ್ನು ನಿರ್ಮಿಸಲು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲೇ ಗುರುತಿಸಲಾಗಿದೆ. ಮಾನ್ಯ ಶಾಸಕರಲ್ಲಿ ಮನವಿ, ಮಾನ್ಯ ಉಸ್ತುವಾರಿ ಮಂತ್ರಿಗಳಲ್ಲಿ ಮನವಿ, ಮಾನ್ಯ ತಹಸೀಲ್ದಾರ್ ಮತ್ತೆ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಯಾಕಂದ್ರೆ ನೀವು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಗುರುತಿಸಕ್ಕಿದ್ದಂಥ ನಲವತ್ತ ಏಳರ ಸರ್ವೆ ನಂಬರಲ್ಲಿ ಒಂದು ಪ್ರಜಾಸೌಧ ಒಂದು ಕಟ್ಟಡವನ್ನು ನಿರ್ಮಿಸಲೇಬೇಕಾಗುತ್ತದೆ. ಇದರ ಜೊತೆಗೆ ನಮ್ಮ ಚೇಳೂರು ಹೋರಾಟ ಸಮಿತಿಯಿಂದ ಇದೇ ತಿಂಗಳು ಹದಿಮೂರನೇ ತಾರೀಕು ಒಂದು ಬೃಹತ್ ಪ್ರ ಪ್ರತಿಭಟನೆಯನ್ನು ಸಹ ಮಾಡಿದ್ದೇವೆ. ಇವತ್ತು ಮೊನ್ನೆ ಮಾನ್ಯ ಶಾಸಕರಿಗೂ, ಉಸ್ತುವಾರಿ ಮಂತ್ರಿಗಳಿಗೂ, ತಾಲೂಕು ಆಫೀಸರ್ಗೂ ಎಲ್ಲರಿಗೂ ಮನವಿ ಮಾಡಿಕೊಳ್ಳುತ್ತೇವೆ.
ರೈತ ಸಂಘದ ಮತ್ತು ಎಲ್ಲ ಪಕ್ಷದ ಮುಖಂಡರೇ, ಸಾರ್ವಜನಿಕರೇ, ಇಷ್ಟೊತ್ತು ನಾರಾಯಣ ಸ್ವಾಮಣ್ಣ ಸಂಕ್ಷಿಪ್ತವಾಗಿ ಹೇಳಿದ್ರು. ಯಾರು ಬಲವಂತವಾಗಿ ಇವತ್ತೇನು ಬಂದ್ ಮಾಡ್ಸಿಲ್ಲ, ನಿಮ್ಗೆಲ್ಲ ಗೊತ್ತಿರೋ ವಿಚಾರ. ಎಲ್ಲ ಬುದ್ಧಿವಂತ ಜನ ಇದ್ದಾರೆ ಚೇಳೂರಲ್ಲಿ. ಚೇಳೂರಿಂದ ನಾಲ್ಕೈದು ಕಿಲೋಮೀಟರ್ ದೂರದಲ್ಲಿ ಎಲ್ಲ ಒಂದು ಆಡಳಿತ ಅಧಿಕಾರಿ ಒಂದು ಆಫೀಸ್ಗಳು ಮಾಡಿದ್ರೆ ಎಷ್ಟು ಕಷ್ಟ ಆಗ್ತದೆ ಅಂತ ಅವರೆಲ್ರಿಗೂ ಕೂಡ ಗೊತ್ತು. ಆ ವಿಚಾರವಾಗಿ ಅವರೇ ಕೂಡ ಸ್ವಯಂ ಘೋಷಿತ ಬಂದ್ ಮಾಡಿರ್ತಾರೆ. ಬಂಧುಗಳೇ, ಏನಿವತ್ತು ನಾವೆಲ್ಲ ಕೂಡ ಸೇರಿದ್ದೀವಿ, ಅವರವರು ಸ್ವಇಚ್ಛೆಯಿಂದ ಬಂದಿರೋರು, ಯಾರು ಬಲವಂತವಾಗಿ ಬಂದಿಲ್ಲ, ಏನು ಮಾಡಿಲ್ಲ. ಈ ಒಂದು ಹದಿಮೂರನೇ ತಾರೀಕು ಕೂಡ ಬೃಹತ್ ಪ್ರತಿಭಟನೆ ಮತ್ತು ದಂಡಾಧಿಕಾರಿಗಳು ಮೆಮೊರಾಂಡಮ್ ಮಾಡುವ ಕಾರ್ಯಕ್ರಮ ಕೂಡ ಇರ್ತದೆ ಅಂತ.